Hassan ಜಿಲ್ಲೆಯ ಜಗಬೂರನಹಳ್ಳಿ ಗ್ರಾಮದ ಬಳಿ ಕಾಡಾನೆ ಭೀಮಾ ಹಾಗೂ ಕ್ಯಾಪ್ಟನ್ ನಡುವೆ ನಡೆದ ಭೀಕರ ಕಾಳಗದಲ್ಲಿ ದಂತ ಮುರಿದುಕೊಂಡ ಭೀಮಾ ಇಂದು ಬಿಂದಾಸ್ ರೌಂಡ್ಸ್ ಹಾಕುತ್ತಿದ್ದಾನೆ. ಕ್ಯಾಪ್ಟನ್ನೊಂದಿಗೆ ನಡೆದ ಕಾಳಗದಲ್ಲಿ ತನ್ನ ಎಡದಂತ ಮುರಿದುಕೊಂಡಿದ್ದ ಭೀಮನಿಗೆ ಇದೀಗ ಒಂದೇ ಒಂದು ದಂತ ಇದ್ದು, ಭೀಮಾ ಜಗಬೂರನಹಳ್ಳಿ ಗ್ರಾಮದ ಹರೀಶ್ ಎಂಬುವವರ ಜೋಳದ ಹೊಲದಲ್ಲಿ ಬೀಡು ಬಿಟ್ಟಿದ್ದಾನೆ. ಮದಗಜಗಳ ಕಾಳಗದಲ್ಲಿ ದಂತ ಕಳೆದುಕೊಂಡ ಭೀಮನನ್ನು ಕಂಡು ಇದೀಗ ಗ್ರಾಮಸ್ಥರು ಮರುಕ ವ್ಯಕ್ತಪಡಿಸುತ್ತಿದ್ದರೆ, ಇತ್ತ ಅರಣ್ಯ ಇಲಾಖೆ ಭೀಮನ ಮೇಲೆ ನಿಗಾ ಇಟ್ಟಿದ್ದಾರೆ.
ಏ ಇಲ್ಲಿ ಬರ, ಇಲ್ಲಿ ಈ ಕಡೆ, ಈ ಕಡೆ ಬಾ, ಈ ಕಡೆ.
ಎರಡು ಕಡೆದು.
ಈ ಕಡೆ ಹೋಗಿ, ಈ ಕಡೆ.
ಅಲ್ಲ, ಇದೊಂದು ಹೊಸಿ ಗಾತ್ರ ಐತಾ?
ಬಾರ ಬಾರ ಬಾರ.
ಅಯ್ಯೋ ಪಾಪ, ಅದು ಹುಷಾರಿಲ್ಲ.
ಇಲ್ಲೇ ಬಂತು, ನಮ್ಮೂರಲ್ಲಿ ಬಂತು. ನಮ್ಮೂರಿಗೆ ಬಂದೈತೆ, ನಮ್ಮೂರಿಗೆ ಬಂದೈತೆ.
ಬನ್ನಿ ಬನ್ನಿ ಬನ್ನಿ. ಇಲ್ಲ, ಹುಷಾರಿಲ್ಲ ಹುಷಾರಿಲ್ಲ.
ಜೋಳ ತುಮ್ಕ ತುಮ್ಕ ಅದಕ್ಕೆ ಜಾಬಿಗೆ.
ಬನ್ನಿ ಬನ್ನಿ ಬನ್ನಿ.
ಕಳ್ಸ ನಂಗುವೆ.
ಇದೆ ಅಂತ.
ಇದೇ ಭೀಮ. ಇದು ನೆನ್ನೆಯಿಂದ ಅಲ್ಲೇ ಓಡಾಡ್ತೈತೆ ಬಿ ಕೊಡಲೆಯ.
ಇಲ್ಲೊಬ್ರಪ್ಪ ಅಂತವ್ರ.
ನಾನು ಯಾರಿಗೂ ದಿಕ್ಕು ಈಗೆಲ್ಲ ಬಿಡು ಬಿಡು ನೋಡ್ಬರ್ತಿದಾರ.
ನಟಿ ಹೋಗ ಅಂತ ಹೋಗ ಹೋಗ ನಟಿಗೆ ಹೋಗ.
ಬಾ ಬಾ, ಹಿಂಗೆ ಬಾ ಮನೆ.
ಊರಲ್ಲಿ ಬರ್ಬೇಡ, ಹೋಗ ಅಲ್ಲಿ.
ಪಾಪ ಅಳ್ತೈತ.
ಏ ಇಲ್ಲಿ ಬರ, ಇಲ್ಲಿ ಈ ಕಡೆ, ಈ ಕಡೆ ಬಾ, ಈ ಕಡೆ.
ಎರಡು ಕಡೆದು.
ಈ ಕಡೆ ಹೋಗಿ, ಈ ಕಡೆ.
ಅಲ್ಲ, ಇದೊಂದು ಹೊಸಿ ಗಾತ್ರ ಐತಾ?
ಬಾರ ಬಾರ ಬಾರ.
ಅಯ್ಯೋ ಪಾಪ, ಅದು ಹುಷಾರಿಲ್ಲ.
ಇಲ್ಲೇ ಬಂತು, ನಮ್ಮೂರಲ್ಲಿ ಬಂತು. ನಮ್ಮೂರಿಗೆ ಬಂದೈತೆ, ನಮ್ಮೂರಿಗೆ ಬಂದೈತೆ.
ಬನ್ನಿ ಬನ್ನಿ ಬನ್ನಿ. ಇಲ್ಲ, ಹುಷಾರಿಲ್ಲ ಹುಷಾರಿಲ್ಲ.
ಜೋಳ ತುಮ್ಕ ತುಮ್ಕ ಅದಕ್ಕೆ ಜಾಬಿಗೆ.
ಬನ್ನಿ ಬನ್ನಿ ಬನ್ನಿ.
ಕಳ್ಸ ನಂಗುವೆ.
ಇದೆ ಅಂತ.
ಇದೇ ಭೀಮ. ಇದು ನೆನ್ನೆಯಿಂದ ಅಲ್ಲೇ ಓಡಾಡ್ತೈತೆ ಬಿ ಕೊಡಲೆಯ.
ಅಯ್ಯೋ ಹೋಗ ನಮ್ಮಪ್ಪ ಅತ್ಲಾಗಿ.
ಇಲ್ಲೊಬ್ರಪ್ಪ ಅಂತವ್ರ.
ನಾನು ಯಾರಿಗೂ ದಿಕ್ಕು ನನ್ ಫೋನ್ ತರ್ಬೇಕಾಯ್ತು. ಓ, ಈಗೆಲ್ಲ ಬಿಡು ಬಿಡು ನೋಡ್ಬರ್ತದ.
ನಟಿ ಹೋಗ ಅಂತ ಹೋಗ ಹೋಗ ನಟಿಗೆ ಹೋಗ.
ಅಳ್ತೈತೆ.
ಬಾ ಬಾ ಹಿಂಗೆ ಬಾ ಮನೆ.
ಊರೊಳಗೆ ಬರ್ಬೇಡ, ಹೋಗ ಅಲ್ಲಿ.
ಪಾಪ ಅಳ್ತೈತ.